ಜನತಾ ಪಕ್ಷದಿಂದ.
ಸರ್ ಮುಂದೆ ನೋಡ್ರಿ. ಸರ್, ಒಂದು ಸ್ವಲ್ಪ ನಾಲ್ಕು ನೋಡ್ರಿ, ಸ್ವಲ್ಪ ಜೋರು ಮಾತಾಡಿ ಸರ್.
ಹಾಂ ಹಾಂ ಸರ್, ಹಾಂ ಸರ್,
ಅದು ಪ್ರಶ್ನೆ ಬಿಟ್ಟು ಸರ್, ಹಂಗೆ ನಾಲ್ಕು. ತಳಗಿಟ್ಟು.
ಹಾಂ ಸರ್. ಪಕ್ಷದಿಂದ ಶ್ರೀಮತಿ ಪ್ರಿಯಾಂಕಾ ಅಶೋಕ್ ಕಟ್ಟಿಮನಿ ಆಕಾಂಕ್ಷಿ. ಆತ್ಮೀಯ ಪತ್ರಕರ್ತ ಮಿತ್ರರಲ್ಲಿ ವಂದನೆಗಳು. 1983ರಲ್ಲಿ ಮುಧೋಳ ಕ್ಷೇತ್ರದಿಂದ ಶಾಸಕರಾಗಿ ಕಾರ್ಯನಿರ್ವಹಿಸಿದ ಅಶೋಕ್ ಕಟ್ಟಿಮನಿಯವರು ನಂತರ 12 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಿಂದ ವಿಧಾನ ಪರಿಷತ್ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ ನಂತರ BJP ಪಕ್ಷದಿಂದ ಶ್ರೀಯುತ ರಾಮುಲುರವರು ಹಾಗೂ ಶ್ರೀಯುತ ಗದ್ದಿಗೌಡರವರು ಬಾಗಲಕೋಟೆಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧಿಸಿದ ಸಮಯದಲ್ಲಿ ಅಶೋಕ್ ಕಟ್ಟಿಮನಿಯವರು ನಿಷ್ಠಾವಂತ ಕಾರ್ಯಕರ್ತರಾಗಿ ಇವರ ಗೆಲುವಿನಲ್ಲಿ ಪಾತ್ರವಹಿಸಿದರು. ಇವರ ಮಗಳಾದ ಪ್ರಿಯಾಂಕಾ ಅಶೋಕ್ ಕಟ್ಟಿಮನಿಯವರು ಭಾರತದ ಹೆಮ್ಮೆಯ ಪ್ರಧಾನಿಗಳಾದ ನರೇಂದ್ರ ದಾಮೋದರ್ ಮೋದಿಜಿಯವರ ಪ್ರಭಾವ ಹಾಗೂ ಇವರ ಪಕ್ಷ ನಿಷ್ಠೆಯ ಕಾರ್ಯ ಮತ್ತು ಭಾರತವನ್ನು 9ನೇ ಸ್ಥಾನದಿಂದ 4ನೇ ಸ್ಥಾನಕ್ಕೆ ಆರ್ಥಿಕ ಮಟ್ಟದಲ್ಲಿ ಬೆಳೆಸಿದ ಕಾರ್ಯವೈಖರಿಯನ್ನು ಕಂಡು ಶ್ರೀಮತಿ ಪ್ರಿಯಾಂಕಾ ಅಶೋಕ್ ಕಟ್ಟಿಮನಿಯವರು ಮಿಷನ್ ಮೋದಿ ಸಂಘಟನೆಯಲ್ಲಿ ರಾಜ್ಯ ಕಾರ್ಯದರ್ಶಿಯಾಗಿ ನಿರಂತರ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಸದ್ಯಕ್ಕೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಯುಕ್ತ ಶ್ರೀಮತಿ ಪ್ರಿಯಾಂಕಾ ಅಶೋಕ್ ಕಟ್ಟಿಮನಿಯವರು ವಿಜಯಪುರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಬಯಸಿದ್ದು, ಸದ್ಯಕ್ಕೆ ಒಬ್ಬರು ರಾಜ್ಯದ 28 ಏಕೈಕ ಸಂಸದರಲ್ಲಿ ಏಕೈಕ ಮಹಿಳಾ ಸದಸ್ಯರಿದ್ದಾರೆ. ಇತ್ತೀಚೆಗೆ ಮೋದಿಜಿಯವರು ಗಣರಾಜ್ಯೋತ್ಸವ ದಿನದಂದು ಸಂಪೂರ್ಣವಾಗಿ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಿ ಮಹಿಳೆಯರಿಗೆ ಎಲ್ಲ ಕ್ಷೇತ್ರದಲ್ಲಿ ಅವಕಾಶಗಳನ್ನು ದೊರೆಯಬೇಕು, ಎಲ್ಲರಂತೆ ಮಹಿಳೆಯರು ಸಹ ದೇಶ ಸೇವೆಯನ್ನು ಸಲ್ಲಿಸಲು ಅವಕಾಶ ನೀಡುವಂತಾಗಬೇಕು ಎನ್ನುವಂಥ ಮೋದಿಯವರ ಕನಸನ್ನು ನನಸು ಮಾಡಿ ಈ ಬಾರಿಯ ಲೋಕಸಭೆ ಚುನಾವಣೆಗೆ ಭಾರತೀಯ ಜನತಾ ಪಕ್ಷದಿಂದ ಅಭ್ಯರ್ಥಿಯನ್ನಾಗಬೇಕೆನ್ನುವ ಮಹತ್ತರ ಅಭಿಲಾಷೆಯನ್ನು ಹೊಂದಿರುತ್ತಾರೆ. ಶ್ರೀಮತಿ ಪ್ರಿಯಾಂಕಾ ಅಶೋಕ್ ಕಟ್ಟಿಮನಿಯವರು ಹಿಂದೂ ಕೋರಮ ಅಂದರೆ ಭಜಂತ್ರಿ SC ಸಮುದಾಯಕ್ಕೆ ಸೇರಿದವರಾಗಿದ್ದು, ಇವರು 1989ರಲ್ಲಿ ಜನಿಸಿ ತಮ್ಮ ಶಿಕ್ಷಣವನ್ನು ವಿಜಯಪುರದಲ್ಲಿ ಮುಗಿಸಿದ್ದಾರೆ. ಸದ್ಯ ಇನ್ನೂ ಜೋರು, ಇನ್ನೂ ಜೋರು ಸರ್.
ಅಲ್ಲ, ಅದು ಪ್ರೆಸ್ ನೋಟ್ ಅಂತೂ ಕೊಟ್ಟಿರಿ.
ಹಾಂ ಸರ್, ಅಲ್ಲ ಇದನ್ನು ಓದಿ ಆಮೇಲೆ ಹಾಂ
ನೀವು ಓನ್ ಆಗಿ ಏನ್ ಹೇಳ್ತೀರಿ?
ಡಿಸಿ ಮನಿ ಕೂಡ.
ಹಾಂ ಹಾಂ ಸರ್, ಹಾಂ ಸರ್, ಎಸ್ ಸರ್.
ಅದನ್ನ ನೋಡ್ಬೇಡಿ ಸರ್ ಅಂತಂದ್ರಿ ನೀವು.
ನೋಡ್ಲಾರ್ದೇ ಇವ್ರ ಫ್ಯಾಮ್ಲಿಯನ್ನು ಹೆಚ್ಚು ಕಮ್ಮ ಭಾಳ ಎಜುಕೇಟೆಡ್ ಫ್ಯಾಮ್ಲಿ. ಇವರು IAS officer ಆಗಿದ್ದಾರೆ. ಇವರು ಕಟ್ಟಿಮನಿಯವರ ಹಳೆಯ ಒಬ್ಬರು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾರೆ. ಒಬ್ಬರು ಡಾಕ್ಟ್ರು ಮೈಸೂರಲ್ಲಿ ಒಂದು ಹಾಸ್ಪಿಟಲನ್ನು ಇದು ಮಾಡಿದ್ದಾರೆ. ಹೀಗಾಗಿ ಪೂರ್ಣ ಇವರು ಕುಟುಂಬ ಹಿನ್ನೆಲೆ ಏನದಪ್ಪ ಅಂತಂದ್ರೆ ಎಜುಕೇಷನ್ದಲ್ಲಿ ಭಾಳ ಮುಂದುವರೆದಂಥ ಕುಟುಂಬದ. ಇಲ್ಲೇ ನಮ್ಮ ಬಿಜಾಪುರದಲ್ಲಿ ಸೈನ್ಸ್ ಕಾಲೇಜ್ ಪ್ರಿನ್ಸಿಪಾಲ್ರಾಗಿ ಇವರ ಬ್ರದರ್ ಕೂಡ ಇದ್ದರು. ಇದಲ್ಲದೆ PWಡಿಯಲ್ಲಿ ಕೂಡ ಇವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಇವ್ರ ಬ್ರದರ್ ಕೂಡ ಒಬ್ಬರಿದ್ದರು. ಹೀಗಾಗಿ ಮತ್ತು ಇವ್ರ ಫ್ಯಾಮ್ಲಿ ಪೂರ್ಣ ಇತಿಹಾಸ ಇವ್ರದ್ದು ರಾಜಕೀಯ ಮತ್ತು ಎಜುಕೇಷನ್ ಫ್ಯಾಮ್ಲಿಯಿಂದ ಬಂದಿರೋದ್ರಿಂದ ಶ್ರೀಮತಿ ಪ್ರಿಯಾಂಕಾ ಕಟ್ಟಿಮನಿಯವರು ಈ ಒಂದು BBM ಅನ್ನು ಮುಗಿಸಿದ್ದಾರೆ ಮತ್ತು ಸಕ್ರಿಯವಾಗಿ ನಮ್ಮ ಮೋದಿ ಮಿಷನ್ ಮೋದಿಯಲ್ಲಿ ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. BJPಯಲ್ಲಿ ಟಿಕೆಟನ್ನು ತಗೋಬೇಕು ಅನ್ನುವಂಥ ಒಲವು ಇವ್ರು ಬಂದು ಅವರನ್ನು ಮೊನ್ನೆ ಕೂಡ ಹೋಗಿ ಅಪ್ಲಿಕೇಶನ್ ಕೂಡ ಕೊಟ್ಟು ಬಂದಿದ್ದಾರೆ. ಅದಕ್ಕೆ ತಾವೆಲ್ಲರೂ ತಮ್ಮ ಒಂದು ಮಾಧ್ಯಮದ ಮುಖಾಂತರ ನಮ್ಮ ಕಳಕಳಿ ವಿನಂತಿ ಏನಪ್ಪ ಅಂತಂದ್ರೆ, ಇವರಿಗೆ ಟಿಕೆಟ್ ಸಿಗುವಂಗೆ ತಾವು ಕೂಡ ಎಲ್ಲರಿಗೆ ತಮ್ಮ ವರದಿಗಳಲ್ಲಿ ಮಾಡಬೇಕು, ವರದಿಯನ್ನು ಮಾಡಬೇಕು ಅನ್ನುವಂಥದ್ದನ್ನು ತಮ್ಮ ಅವ್ರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಅವರಿಗೆ ಟಿಕೆಟ್ ಸಿಗದೆ ಹೋದ್ರೆ ಬಿಜೆಪಿಯಲ್ಲಿ ಅವರು ಮುಂದಿನ ನಡೆ ಏನಿರ್ತದೆ ಸರ್?
ಹಾಂ ಸರ್.
ಅದರ ಪಕ್ಷೇತರಾಗಿ ಇರ್ತಾರೋ ಏನೋ ಬೇರೆ ಪಕ್ಷದವ್ರು ಕರೆದ್ರೆ ಮತ್ತೆ ಅಲ್ಲಿ
ಸರ್, ಈ ಪಕ್ಷೇತರ ನಿಂದ್ರ ಬಿಜೆಪಿಯಿಂದ ಟಿಕೆಟ್ ಸಿಗ್ಲಿಲ್ಲ, ಏನಾದ್ರು ಪಕ್ಷೇತರಲಿಂದ
ಏ ಇಲ್ಲ ಸರ್, ಇಲ್ಲ ಸರ್. ಮೋದಿ ನಮ್ಮ ಮಿಷನ್ ಮೋದಿ ಅನ್ನುವಂಥದ್ದು ಏನದ ಸರ್, ಅವರು ಸಪೋರ್ಟರ್ ನಾವು. ನಮ್ಮದು BJP ಅಥವಾ ಕಾಂಗ್ರೆಸ್ ಯಾವುದೇ ಒಂದು ರಾಜಕೀಯ ಪಕ್ಷದಿಂದ ಬಂದವರಲ್ಲ.
ಅಂದ್ರೆ ಪಕ್ಷೇತರ ನಿಂದ್ರಲ್ಲ, ಬಿಜೆಪಿ ಟಿಕೆಟೇ ಬೇಕು.
ನಿಂದ್ರಂಗಿಲ್ಲ ಸರ್, ನಿಂದ್ರಂಗಿಲ್ಲ ಸರ್. BJP ಟಿಕೆಟೇ ಬೇಕು ಸರ್, BJP ಟಿಕೆಟೇ ಬೇಕು ಸರ್. ಅದು ಮಹಿಳೆಯರಿಗೆ ಒಂದು ಈಗ 33%
ಸರ್, ಈಗ ದಿಲ್ಲಿಗೆ ಹೋಗ್ಯಾರಂತೀರಿ, ಕೊಡೋ ಸಾಧ್ಯತೆ ಅದೇನು ಸರ್?
ಅದ ಸರ್. ಆ ಒಂದು ಒತ್ತಡದಿಂದ ಹೋಗ್ಯಾರ ಸರ್ ಅವರು.
ಅಲ್ಲ, ಹೆಂಗೆ ಸಾಧ್ಯತೆ ಇದೆ ಅಂತ ಹೇಳ್ತೀರಿ?
ಹಾಂ ನೋಡಿ ಸರ್, ಅವರು ಮೂಲತಃ ರಾಜಕೀಯ ಮನೆತನ ಬಂದವರು ಅವರು, ಅವ್ರ ತಂದೆಯವರು. ಆಮೇಲೆ ಅವ್ರಿಗೆಲ್ಲ ಕಡೆಯಿಂದ ಒಳ್ಳೊಳ್ಳೆ ಹೆಸರು ಕೂಡ ಇದೆ. ಯಾವುದೂ ಅವ್ರಿಗೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳ್ತೀವಲ್ಲ, ಅದನ್ನು ಯಾವುದೂ ಅವ್ರಿಗಿಲ್ಲ. ಸಮಾಜ ಸೇವೆಯಲ್ಲೇ ಬಂದಾರ. ಎಲ್ಲ ಹಳೆಯ ಮಂದಿ, ಎಲ್ಲ ಪಕ್ಷದವರು ಕೂಡ ಅವ್ರನ್ನ ಒಂದು ಗೌರವಿಸ್ತಾರೆ. ಪ್ರತಿಯೊಬ್ಬ ಪಕ್ಷದವರು ಕೂಡ ಅವ್ರನ್ನ ಗೌರವಿಸ್ತಾರೆ ಸರ್. ಆ ದೃಷ್ಟಿಯಿಂದ ಏನಾದರೂ ಅವ್ರಿಗೆ ಈ ಒಂದು ಚಾನ್ಸ್ ಆಗ್ಬೋದು ಅನ್ನುವಂಥದ್ದು ಕೂಡ ನಮ್ಮ ಹತ್ರ ಇದೆ ಸರ್.
ಅಲ್ಲ, ಈಗ ಸುಮಲತಾ ಅವ್ರನ್ನ ಬಿಟ್ಟು ಕರ್ನಾಟಕದಲ್ಲಿ ಬಿಜೆಪಿ ಯಾರು ಮಹಿಳೆಯರಿಲ್ಲ.
ಹಾಂ, ಸುಮಲತಾ ಒಬ್ಬರು ಇಲ್ಲ, ಅವ್ರು ಬಿಟ್ಟರೆ ಇಲ್ಲ, ಶೋಭಾ ಕರಂದ್ಲಾಜೆ ಅವರೊಬ್ಬರು, ಇವ್ರು ಬಿಟ್ಟರೆ ಇನ್ನು 33% ಅಂದ್ರೆ ಇನ್ನೂ ಸದಾಡು 8-10 ಮಂದಿಯರು ಬೇಕು.
ಹಾ, ಹೌದು.
ಆ ಒಂದು ದೃಷ್ಟಿಯಿಂದ ಇವರಿಗೆ ಒಂದು ಟಿಕೆಟನ್ನು ಕೊಡಬೇಕು ಅಂತ ನಾವು ತಮ್ಮಲ್ಲಿ ಕಳಕಳಿಯನ್ನು ಬೇಡ್ಕೊಳ್ತೀವಿ ಸರ್.
ಸರ್, ಈಗ
ಸರ್ ಸರ್ ಬಿಜಾಪುರ ಲೋಕಸಭಾದಿಂದ ಸರ್.
ಎಲ್ಲಿಂದ ಕೊಡ್ಬೇಕು ಟಿಕೆಟ್ ಅದು?
ಹೌದು ಸರ್, ಬಿಜಾಪುರ ಲೋಕಸಭಾದಿಂದ ಆಕಾಂಕ್ಷೆ ಸರ್.
ಅಲ್ಲ, ಈಗ ಅಕಸ್ಮಾತ್ ಇವ್ರಿಗೆ ಬಿಟ್ಟು ಬೇರೆ ಯಾರಿಗೆ ಕೊಟ್ಟರು ಸಹಿತ ಏನಾದ್ರು ನೀವು ಬೆಂಬಲ ಮಾಡ್ತೀರಿ?
ಮಾಡಬೇಕು ಸರ್, 100% ಸರ್, ಪ್ರಶ್ನೆನೇ ಇಲ್ಲ. ಯಾಕಂದ್ರೆ
ಅಲ್ಲಿಂದ ಬಂದು ಇಲ್ಲಿ ಬೆಂಬಲ ಮಾಡ್ತಿರ್ತಾರೆ.
ಮಾಡ್ತೀವಿ ಸರ್, ಇಲ್ಲೇ ಲೋಕಲ್ಲೇ ಸರ್, ಅವನಿಗೆ ಲೋಕಲ್ ಬದಾಮಿ ಇದ್ದರೂ ಸಹಿತ ಅವರು ಎಲ್ಲ ಎಜುಕೇಷನ್ ಇಲ್ಲೇ ಸರ್.
ಇಲ್ಲೆಲ್ಲ ಬಾಗಲಕೋಟೆ ಬದಾಮಿ
ಅವ್ರ ಮನೆ ಸುಭಾಷ್ ನಗರದಾಗ ಮನೆ ರೀ. ಮತ್ತು ಅವರು ಕಾಕ ದೊಡ್ಡಪ್ಪ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಲ್ಲೇ, ಮತ್ತು ಪ್ರಿನ್ಸಿಪಾಲ್ ಕೂಡ ಇಲ್ಲೇ ಇದ್ದರು. ಅವರೆಲ್ಲ ಬಿಜಾಪುರ ಇದರಿಂದ ಹಳೆಯ ಬಿಜಾಪುರ ಅಂತ ನಾವು ಅನ್ಬೋದು ಅವ್ರಿಗೆ. ಹಾಂ ಸರ್, ಬಿಜಾಪುರ ಜಿಲ್ಲಾ ಗುಣಿಸಿ ನಾವು ಏನಿಲ್ಲ ಸರ್, ನಾವು ಬಿಜಾಪುರ ನಮ್ಮದೇನು ಮಿಷನ್ ಮೋದಿದು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅದೀನಿ ಸರ್. ಅವರು ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಅದಾರೆ ಸರ್.
ಸರ್, ಅವರ ಆಯ್ಕೆ ಒಳಗೆ ಯಾರು ಅವ್ರಿಗೆ ಟಿಕೆಟ್ ಕೊಡ್ತೀರ ಅಂತ ಹೇಳಿ ಅದು ಆಶ್ವಾಸನೆ ಯಾರು ಕೊಟ್ಟಿದ್ದಾರೆ? ಆಯ್ಕೆ ವಾರ್ಡಲ್ಲಿ ಆಗಲಿ ಅವ್ರಿಗೆ
ಸರ್, ಎಲ್ಲರಿಗೂ ಭೇಟಿ ಆಗ್ಯಾರ. ಆಶ್ವಾಸನೆ ಅಂತ ಇವ್ರದ್ದು ಪರ್ಟಿಕ್ಯುಲರ್ ಆಗಿ ಇನ್ನೂ ನಮಗೆ ಗೊತ್ತಾಗಿಲ್ಲ. ಹಾಂ, ಅವರೇ ಇವರೇ ಅಂತ ಗೊತ್ತಾಗಿಲ್ಲ. ಬಟ್ ಎಲ್ಲ ಲೀಡರ್ಗಳಿಗೆ ಭೇಟಿ ಆಗ್ಯಾರ, ಭೇಟಿ ಆಗ್ಯಾರ, ಎಲ್ಲರೂ ಆಶ್ವಾಸನೆ ಕೊಟ್ಟಾರ.
ಇಲ್ಲ, ಭೇಟಿ ಆಗ್ಯಾರ ಸರ್, ಬಟ್ ಅವ್ರಿಗೆ
ಸರ್, ರಾಜ್ಯ ನಾಯಕರು ಕೂಡ ಅದಾರೋ, ನಾಯಕರು ಭೇಟಿ ಆದ್ರು.
ಈಗ ರಾಜ್ಯದೊಳಗೂ ಅದಾರ ಸರ್, ರಾಷ್ಟ್ರದೊಳಗೂ ಅದಾರ ಸರ್. ಆಯ್ತು, ಈಗ ಅವರೇ ಅಲ್ಲಿ ಅವ್ರಿಗೆ ಕಳಿಸಿ.
ಎಲ್ಲ ರಾಷ್ಟ್ರೀಯ ನಾಯಕರು ಭೇಟಿ ಆಗಿದ್ರ.
ಹಾಂ ಸರ್, ರಾಜ್ಯದೊಳಗೂ ಭೇಟಿಯಾಗಾರ, ಮೊನ್ನೆ ನಡ್ಡಾ ಅವ್ರಿಗೂ ಬೆಳಗಾವಿದಾಗ ಬಂದಾಗ ಅಲ್ಲಿನೂ ಭೇಟಿ.
ಸರ್, ಇವಾಗ ಮಿಷನ್ ಮೋದಿ ಅಂತ ನೀವು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಇದ್ದೀರಿ.
ಹೌದು ಸರ್,
ಇವಾಗ ನೀವು ಒಬ್ಬರೇ ಪ್ರೆಸ್ ಮಾಡ್ತಾ ಇದ್ದೀರಿ.
ಹೌದು ಸರ್.
ಅಂದ್ರೆ ನೀವು ಒಬ್ಬರೇ ಅವ್ರಿಗೆ ಬೆಂಬಲ ಮಾಡ್ತಾ ಇದ್ದೀರಾ ಅಥವಾ ಇದು ಎಲ್ಲ ಮಿಷನ್ ಮೋದಿ ಕಮಿಟಿ ಎಲ್ಲ ಅವ್ರಿಗೆ ಬೆಂಬಲ ಮಾಡ್ತಾ ಇದ್ದೀರಾ?
ಅವರು Mission Modi complete committee sir.
ನೀವು ಒಬ್ಬರೇ ಪ್ರೆಸ್ ಮೀಟ್ ಒಬ್ಬರೇ ಮಾಡ್ತಾ ಇದ್ದೀರಾ?
ಆದರೆ ಅವರು ಬರೋರಿದ್ದರು, ಆದರೆ ಏನಾಗಿದೆ ಸರ್, ಅನಿವಾರ್ಯ ಆಗಿ ಅವರು ದಿಲ್ಲಿ ಹೋಗುವಂಥ ಕಾರ್ಯಕ್ರಮ ಬಂತು. ಅದಕ್ಕೆ ನಿನ್ನೆ ಅವ್ರು ಅಲ್ಲಿ ಹೋಗಿದ್ದಕ್ಕೆ ನಾವು ಮಾಡಿದ್ವಿ. ಇಲ್ಲ ನಾಲ್ಕೈದು ಜನ ನಾವು ಅವ್ರ ಗ್ರೂಪೇ ಬರ್ಲಾತಿದ್ದಾರೆ ಸರ್. ನೀವು ನೆಕ್ಸ್ಟ್ ಏನೇ ಒಂದು ನಮ್ಗೆ ಒಳ್ಳೆಯ ಒಂದು ಆಶ್ವಾಸನೆ ಅನ್ನಿಸ್ತುವಪ್ಪ ಅಂದ್ರೆ ಒಂದು ದೊಡ್ಡ ಪ್ರಮಾಣದಾಗೆ ನಾವು ಮಾಡೋಣ ಸರ್. ಎಲ್ಲ ನಾವು ರಾಷ್ಟ್ರ ಮಟ್ಟದೊಳಗೆ ನಮ್ಮ ರಾಮ್ ಗೋಪಾಲ್ ಕಾಕಾ ಅವ್ರನ್ನ ಕರೆಸಿ ರಾಷ್ಟ್ರೀಯ ಅಧ್ಯಕ್ಷರದಾರ, GK Kulkarni sir ಅಂತ ತಿಳ್ಕೊಂಡು ರಾಜ್ಯದ ಅಧ್ಯಕ್ಷರದಾರ ರೀ, ಪ್ರಧಾನ ಕಾರ್ಯದರ್ಶಿಗಳದಾರ, ಎಲ್ಲರನ್ನೂ ಕೂಡಿಸಿ ಒಂದು 100-200 ಜನನ ಕೂಡಿಸಿ ಒಂದು ದೊಡ್ಡ ಪ್ರಮಾಣದಾಗ ಮಾಡುವಂಥ ಒಂದು ಕೆಲಸವನ್ನು ನಾವು ಇಟ್ಕೊಂಡಿವಿ ಸರ್. ಈಗ ಅವರೆಲ್ಲರೂ ಆ ಕಡೆ ಈ ಕಡೆ ಹೋಗೋದ್ರಿಂದ ಏನಾಗಿದೆ ನಮಗಂದ್ರೆ ಇಲ್ಲಿ ಕಲೆಕ್ಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ ನಮಗೆ. ಅದಕ್ಕಾಗಿ ನಮ್ಗೆ ಜವಾಬ್ದಾರಿ ಕೊಟ್ಟಾರ. ಅದಕ್ಕೆ ನಾವು ನಿಮ್ಮ ಜೊತೆ ನಿಮ್ಮ ಸಹಕಾರದೊಂದಿಗೆ ಅದನ್ನು ಮಾಡ್ತಾಯಿದ್ದೀವಿ ಸರ್.
ಸರ್, ಅವರಿಗೆ ಟಿಕೆಟ್ ಸಿಕ್ತು ಅಥವಾ ಅವ್ರು ಗೆದ್ದು ಬಂದ್ರೆ ಈಗ ನಮ್ಮ ಜಿಲ್ಲೆಗೆ ಕೊಡೋದು ಕೊಡುಗೆ ಅವ್ರದ್ದು ಏನು ಇದೆ?
ಸಾಕಷ್ಟು ಕೊಡ್ತಾರೆ ಸರ್, ಅದನ್ನೇ ಇದ್ರೊಳಗೆಲ್ಲ ಅದ ನಿಮ್ಮ ಇದ್ರೊಳಗೆಲ್ಲ ಕೊಟ್ಟೀನಿ.
ನಿಮ್ ಬಿಜೆಪಿ ಈಗ
ಹಾಂ, ಸಾಕಷ್ಟು ಎಜುಕೇಷನ್ದೊಳಗೆ ಇವತ್ತು ಹಿಂದುಳಿದ ಜನರಿಗೆ ಮಹಿಳಾ ಸಬಲೀಕರಣಕ್ಕೆ ಸಾಕಷ್ಟು ಅವರು ಸಹಾಯ ಮತ್ತು ಸಪೋರ್ಟ್ ಮಾಡುವಂಥ ಸ್ಥಿತಿಯೊಳಗೆ ಅವ್ರು ಅದಾರ ಸರ್. ಅವರು ಒಂದು ಕನಸನ್ನು ಇಟ್ಕೊಂಡು ಬಂದಾರೆ ಸರ್.
ಅಂದ್ರೆ ಅವ್ರ ಆದಂದ್ರೆ ಅದು ಕನಸು ಮಾಡ್ಬೇಕು. ಇವಾಗ ಬಿಜೆಪಿ ಸಂಸದರೇ ಇದ್ರು, ಅವಾಗ ಅವ್ರ ಧ್ವನಿ ಎತ್ತ ಅದು ಮಾಡ್ಬಹುದಿತ್ತಲ್ಲ ಸರ್?
ಮಾಡ್ಬೋದಿತ್ತು ಸರ್, ಏನೋ ಕೆಲವು ಕಾರಣಗಳಿಂದ ಆಗಿರ್ತಾವೆ, ಒಬ್ಬರ ಕೈಲಿಂದ ಆಗಿರೋಂಗಿಲ್ಲ. ಬಟ್ ಮುಂದೆ ಬರೋರಂತೂ ಈ ಕನಸನ್ನು ತೊಗೊಂಡವ್ರು ಬಂದಾರೆ ಸರ್. ಏನು ಸರ್,
ತಮ್ಮ ಹೆಸರು?
ನನ್ನ ಮಡಿವಾಳಪ್ಪ ಸರ್, ಶೇಗುಣಸಿ, ನಮ್ಮ ಬಿಜಾಪುರ ಜಿಲ್ಲಾ ಮಿಷನ್ ಮೋದಿ ಅಧ್ಯಕ್ಷರು ಸರ್. ಏನು ಸರ್.